ಇವತ್ತು ನಾನು ನರ್ಸರಿ ಬಗ್ಗೆ ತಿಳಿಸ್ಕೊಡ್ತೀನಿ.
ಹ್ಞೂ
ನರ್ಸರಿಯಿಂದ ಅವತ್ತು ನಾವು ಅಡ್ಲು ಗಿಡ ಹಾಕೋಣದು ನಾನೇ ಓನ್ ನರ್ಸರಿ ಮಾಡಿದ್ದೀವಿ ಅಂತ ಹೇಳಿನಲ್ಲ, ಅದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ನೋಡಿ, ಇದೇ ಅದು. ಇದಕ್ಕೆ ಗ್ರೀನ್ ಮೆಶ್ ತಂದು ಕಟ್ಟಿದ್ದೀವಿ, ಒಂದು ಮೀಟ್ರ್ ಉದ್ದ ಇರೋದು.
ಹ್ಞೂ
ನಮ್ಗೆ ಹೈಟ್ ಏನು ಅವಶ್ಯಕತೆ ಇಲ್ಲ, ನಮ್ಗೆ ಇಷ್ಟಿದ್ರೆ ಸಾಕು.
ಹ್ಞೂ
ಸಣ್ಣ ಪುಟ್ಟ ಸಸಿ ಬೆಳೆಯೋಕೆ ನಮಗೆ ಹೈಟ್ ಅವಶ್ಯಕತೆ ಇಲ್ಲ ಅಂದ್ರೆ ಒಂದು ಮೀಟ್ರ್ ಕಟ್ಟಿದ್ದೀನಿ ನಾನು.
ಹ್ಞೂ
ಒಂದು ಮೀಟ್ರಲ್ಲಿ ಫಿಫ್ಟಿ ಪರ್ಸೆಂಟು ಕೋಳಿ ಸಾಕೋದಕ್ಕೋಸ್ಕರ ಇದ್ವಿ, ನಾವು ಅದನ್ನೇ ಯೂಸ್ ಮಾಡಿದ್ದೀವಿ. ಈ ಕಡೆ ಬಿಸಿಲು ಬರೋದ್ರಿಂದ ನಾವು ಡಬಲ್ ಕಟ್ಟಿದ್ದೀವಿ. ನೋಡ್ಬೋದು ನೀವು, ನಾಳೆ ಜಾಸ್ತಿ ಬಿಸಿಲು ಬರುತ್ತೆ ಅಂತ ಹೇಳಿ ಉದ್ದೇಶಕ್ಕೆ ಗರಿ ಹಾಕಿದ್ದೀವಿ.
ಹ್ಞೂ
ಈಗ ಅದಕ್ಕೂ ಗ್ರೀನ್ ಮೆಶ್ ಹಾಕ್ಬೇಕು ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೆ ನಾವು ಗರಿನೂ ಹಾಕಿದ್ದೀವಿ. ಬೆಳಕು ಅವಾಯ್ಡ್ ಆಗಲಿ, ಸ್ವಲ್ಪ ಬಿಸಿಲು ಅವಾಯ್ಡ್ ಆಗಲಿ ಅಂತೇಳಿ. ನೋಡಿ, ಈ ರೀತಿ ಮಾಡಿದ್ದೀವಿ, ಈ ರೀತಿ ಸುತ್ತ ಕಟ್ಟಿದ್ದೀವಿ.
ಹ್ಞೂ
ನೋಡಿ, ಈ ಸೈಡ್ ಸಿಂಗಲ್ ಕಟ್ಟಿದ್ದೀವಿ, ಒಂದೇ ಇದರಲ್ಲಿ ಕಟ್ಟಿರೋದು. ತೋಟ ಇರೋದ್ರಿಂದ ಈ ಕಡೆಯಿಂದ ಏನು ಬಿಸಿಲು ಬರಲ್ಲ ನಮಗೆ, ಆ ಕಡೆಯಿಂದ ಬಿಸಿಲು ಜಾಸ್ತಿ, ನಮಗೆ ದಕ್ಷಿಣ ದಿಕ್ಕಿನ ಜಾಸ್ತಿ ಬಿಸಿಲು ಬರೋದು, ಅದಕ್ಕೋಸ್ಕರ ನಾವು ಆ ಕಡೆ ಸೈಡ್ ಕಟ್ಟಿದ್ದೀವಿ.
ಹ್ಞೂ
ನೋಡಿ, ನಮ್ಗೆ ಅಡ್ಲು ಗಿಡ ನಮಗೆ ಬೆಳೆಸಿದ್ದು ಆಯಿತು.
ಹ್ಞೂ
ಇವಾಗ ನಾವು ವೇಸ್ಟ್ ಇದಾಗುತ್ತೆ ಅಂತ ಹೇಳಿ ನಾವು ವಿಳೆದೆಲೆ ಅಂಬು ನಾಟಿ ಮಾಡಿದ್ದೀವಿ.
ಹ್ಞೂ
ಅವತ್ತು ನಾಟಿ ಮಾಡೋದು ತೋರಿಸಿದ್ನಲ್ಲ, ಆ ಸೊಸೆಯಲ್ಲೇ ಇಲ್ಲೇ ಇಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ
ಈ ರೀತಿ ನೋಡ್ಬೋದು. ಇದರಲ್ಲಿ ನಮ್ಗೆ ಇದ್ರ ಪರ್ಟಿಕ್ಯುಲರ್ ಆಗಿ ಏನಪ್ಪ ಇದರಿಂದ ಯೂಸು ಅಂದರೆ, ಈ ತೋಟದಲ್ಲಿ ಹಾಕಿ ತೋಟದಲ್ಲಿ ಡೈರೆಕ್ಟ್ ಹಾಕ್ಬೋದು, ಬಟ್ ಅದರಲ್ಲಿ ಕಳೆ ಎಲ್ಲ ಅವಾಯ್ಡ್ ಮಾಡಬೇಕು.
ಹ್ಞೂ
ಪ್ರತಿದಿನ ಒಂದು ಇಪ್ಪತ್ತು ದಿನವರೆಗೂ ಬೆಳಗ್ಗೆ ಸಾಯಂಕಾಲ ನೀರು ಹಾಕ್ಬೇಕಿದು ಕಡಿ ಎತ್ಕೊಳೋವರೆಗೂ. ಅದಕ್ಕೋಸ್ಕರ ನಾವು ಇಲ್ಲೇ ಮಾಡಿದ್ದೀವಿ. ವಾತಾವರಣ ಚೆನ್ನಾಗಿ ಇದಾಗುತ್ತೆ, ಬೇಗ ಗ್ರೋತ್ ಬರುತ್ತೆ, ಬೇಗನೂ ಕಣ್ಣಾಗುತ್ತೆ. ಇದೆಲ್ಲ ನೋಡಿ, ಈ ಥರ ಹಿಂಗೆ ಚಿಗುರು ಬರುತ್ತೆ ಬೇಗನೇ.
ಹ್ಞೂ
ಇದೆಲ್ಲ ಒಂದು ಹನ್ನೆರಡು ಹದಿಮೂರು ದಿನಕ್ಕೆಲ್ಲ ಈ ರೀತಿ ಆಗಿದೆ. ಓಪನ್ ಫೀಲ್ಡಲ್ಲಿ ಹಾಕಿದ್ರೆ ನೀವು ಹದಿನೈದು ದಿನದ ಮೇಲೆ ಆಗುತ್ತೆ.
ಹ್ಞೂ
ಆಮೇಲೆ ಕಡ್ಡಿ ಬಾಡುತ್ತೆ. ನೋಡ್ಬೋದು ನೀವು, ಒಂದು ಎಲೆನೂ ಇದಾಗಿಲ್ಲ.
ಹ್ಞೂ
ನಾವು ಅವಾಗ ಕಟ್ ಮಾಡಿದ್ದು ಅವತ್ತೇ ಹಾಕಿರೋದ್ರಿಂದ ಎಲೆ ಎಲ್ಲ ಹಂಗೆ ಅದೇ ರೀತಿ ಹಂಗೆ ಇದಾಗಿದೆ.
ಹ್ಞೂ
ನೋಡ್ಬೋದು ನೀವು, ಸುಳಿನೂ ಒಂಚೂರು ಇದಾಗಿಲ್ಲ. ಈ ಸುಳಿ ಏನಾಯಿತು ಅದೇ ಬೆಳವಣಿಗೆ ಆಗ್ತೈತೆ ನೋಡಿ. ಈ ರೀತಿ ಬೇಗನೂ ಕಣ್ಣಾಗುತ್ತೆ. ನಿಮಗೆ ಓಪನ್ ಫೀಲ್ಡಲ್ಲಿ ನೀರು ಹಾಕೋದು ಒಂದು ಕೆಲಸ ತಪ್ಪುತ್ತೆ, ಆಮೇಲೆ ಕಳೆ ಅವೇ ತಪ್ಪುತ್ತೆ.
ಹ್ಞೂ ಹ್ಞೂ
ಕಳೆ ಅಷ್ಟೊಂದು ಕಳೆ ಕೀಳ ಕೀಳಂಗಿಲ್ಲ.
ಹ್ಞೂ
ಇಲ್ಲಿ ಸೊಸಿನೇ ತಗೊಂಡೋಗಿ ನೀವು ನಾಟಿ ಮಾಡೋದ್ರಿಂದ ನೀವು ಕಳೆ ಇನ್ನೊಂದು ಅದೆಲ್ಲ ಏನು ಅವ ಇದು ಕಳೆ ತೆಗಿಬೇಕಪ್ಪ ನಾವು ಅಂತ ಏನು ಅಂದ್ಕೊಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನೀರು ಯಾವ ರೀತಿ ಕೊಡ್ತೀವಪ್ಪ ಅಂದರೆ, ನಾವು ಸ್ಪ್ರೇ ಜೆಟ್ ಯೂಸ್ ಮಾಡಿದ್ದೀವಿ.
ಹ್ಞೂ
ನೋಡ್ಬೋದು ನೀವಲ್ಲಿ, ನಾವು ಹೊಸ್ದಾಗೆ ಆ ಥರ ಜೆಟ್ ಮಾಡಿದ್ದೀವಿ.
ಹ್ಞೂ
ನಾವು ನಾವು ನಮ್ಮ ಸಿಗೋ ಜೆಟ್ಟಲ್ಲೇ ಯೂಸ್ ಮಾಡಿದ್ದೀವಿ. ಅದರಲ್ಲೂ ನೀರು ಜಾಸ್ತಿ ಆಯ್ತು ನಮಗೆ, ನೀರೇನು ಅವಶ್ಯಕತೆ ಇಲ್ಲ.
ಹ್ಞೂ
ಬರೀ ಕಡ್ಡಿ ಬಾಡ್ಕೊಂಡು ಮ್ಯಾಲೆ ಮಾತ್ರ ಇಬ್ನಿ ಥರ ಕುತ್ಕೊಬೇಕು, ಸೈಕ್ಲೋನ್ ಥರ.
ಹಾಂ, ಸೈಕ್ಲಾನ್ ಥರ. ಹ್ಞೂ
ಅದಕ್ಕೋಸ್ಕರ ನಾವು ಸ್ಪ್ರೇ ಜೆಟ್ ಯೂಸ್ ಮಾಡಿದ್ವಿ. ಇದು ಜೈನ್ದು, ಇದರಲ್ಲಿ ನೀರು ಕಡಿಮೆ ಹೋಗುತ್ತೆ ಅದಕ್ಕಿನ್ನ.
ಹ್ಞೂ ಹಾಂ,
ಇದರಲ್ಲಿ ಫಾಗರ್ ಥರ ಸಣ್ಣಗೆ ಹನಿ ಹನಿ ಥರ ಹೋಗಿ ಕೂತ್ಕೊಳುತ್ತೆ, ಇಬ್ನಿ ಥರ.
ಇಬ್ನಿ ಥರ. ಹ್ಞೂ
ಅದರಿಂದ ನಮಗೆ ನೀರು ಅವಶ್ಯಕತೆ ಇಲ್ಲ. ನೀರು ಜಾಸ್ತಿ ಬಿಟ್ಟರೆ ಈ ಥರ ಎಲ್ಲ ನಿಂತ್ಕೊಳುತ್ತೆ, ಅಷ್ಟೊಂದೇನು ಅವಶ್ಯಕತೆ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ತ್ಯಾವ ಇರಬೇಕು ನೀರಿಗೋಸ್ಕರ.
ಹ್ಞೂ
ಇದು ಜೈನು ಜೆ ಜೆಟ್ ಅಂತೇಳಿ ಅದು ಮಾಮೂಲಿ ಜೆಟ್ ಯೂಸ್ ಮಾಡಿದ್ವಿ, ಆದರೆ ನೀರು ಒಂದು ಸ್ವಲ್ಪ ಜಾಸ್ತಿ ಆಗ್ತಿತ್ತು ಈ ರೀತಿ ನಿಂತ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಮಿಸ್ಟರ್ ಥರ ಹನಿ ಹನಿ ಮಾತ್ರ ಇಬ್ನಿ ಮಾತ್ರ ಕುತ್ಕೊಬೇಕು ಅಂತೇಳಿ ಇದು ಜೈನ್ದ ಜೆ ಜೆಟ್ ಅಂತೇಳಿ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ಇದು ಫೋರ್ ಎಮ್ ಎಮ್ ಮೈಕ್ರೋ ಟ್ಯೂಬಲ್ಲಿ ಇದು ಪಿನ್ನು ಕನೆಕ್ಟ್ರ್ ಪಿನ್ ಹಾಕಿದ್ದೀವಿ ಇದಕ್ಕೆ ಲ್ಯಾಟ್ರಲ್ಗೆ ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ ಇದು. ಇಲ್ಲಿಂದ four M M micro tube ಹಾಕಿದ್ದೀವಿ. ಅದಕ್ಕೆ ಜೆ ಜೆಟ್ಟು ಫಿಕ್ಸ್ ಮಾಡಿದ್ದೀವಿ. ನೋಡಿ ಜೆ ಜೆಟ್ ಯಾವ ರೀತಿ ಐತೆ ಅಂತ ತೋರಿಸ್ತೀನಿ. ಈ ರೀತಿ ಇರುತ್ತೆ. ಈ ರೀತಿ ಇದರಲ್ಲಿ ತುಂಬ ಸಣ್ಣಗೆ ಇಬ್ನಿ ಥರ ಕುತ್ಕೊಳುತ್ತೆ. ನಮಗೆ ನರ್ಸರಿಲಿ ಭಾಳ ಯೂಸ್ ಆಗುತ್ತೆ. ನೀರನ್ನು ಹೆಚ್ಚಾಗಬಾರ್ದು ಸಸಿಗಳಲ್ಲಿ. ಈ ರೀತಿ ಥ್ರೆಡ್ ಇರುತ್ತೆ ಇದರಲ್ಲಿ, ಹಾಗೆ ಲಾಕ್ ಮಾಡಬೇಕಿದು. ನಾವು ಇದನ್ನು ಯಾವ ರೀತಿ ಜೆಟ್ ಇದನ್ನೇ ಯಾಕಪ್ಪ ಮಾಡಬೇಕು ಅಂದರೆ, ಇದು ಚೋಳೂರಲ್ಲಿ ವೆಂಕಟೇಶ್ ಸರ್ ಅವ್ರದ್ದು ನೋಡಿದ್ವಿ
ಹ್ಞೂ
ನಾವು, ಅದಕ್ಕೋಸ್ಕರ ಹೊಸದು ನಾವೇ ಒಂದು ಆವಿಷ್ಕಾರ ಮಾಡಿದ್ವಿ.
ಹ್ಞೂ
ಈ ರೀತಿ ಇದು ಯಾವ ರೀತಿ ಅಂದರೆ ಗಿಡಕ್ಕೆಲ್ಲ ಹಾಕ್ತಿದ್ವಲ್ಲ ಇದು
ಹ್ಞೂ
ಈ ಜೆಟ್ ಇದು ಮಾಮೂಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಇದು. ಇದಕ್ಕೆ ನೀರು ಫೋರ್ಸಾಗಿ ಕೊಟ್ಟರೆ ಒಂದು ಹನ್ನೆರಡು ಅಡಿ ಹತ್ತು ಅಡಿವರೆಗೂ ಕವರ್ ಮಾಡುತ್ತೆ.
ಹಾಂ
ಒಂದು ಎಂಟು ಒಂಬತ್ತು ಅಡಿ ಹತ್ತು ಅಡಿವರೆಗೂ ಮಿನಿಮಮ್ ಕವರ್ ಮಾಡುತ್ತೆ.
ಹಾಂ
ಪ್ರೆಷರ್ ಮೇಲೆ ಡಿಪೆಂಡ್ ಆಗುತ್ತೆ.
Round shape.
ಹ್ಞೂ ಇದು ಪೂರ್ತಿ ಸರ್ಕಲ್ಲಾಗಿ ನೀರು ಬರುತ್ತೆ.
ಹ್ಞೂ
ಇದು ಸಿಕ್ಸ್ಟೀನ್ ಎಮ್ ಎಮ್, ಇದು ಫೋರ್ ಎಮ್ ಎಮ್ ಲ್ಯಾಟ್ರಲ್ ಹಾಕಿದರೆ ಅದು ನೀರು ಒಂದು ಸ್ವಲ್ಪ ಪ್ರೆಷರ್ ಕಟ್ಟಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಡೈರೆಕ್ಟು ಸಿಕ್ಸ್ಟೀನ್ ಲ್ಯಾಟ್ರಲ್ಗೆ ಹಾಕಿದ್ದೀವಿ. ಅದರಿಂದ ಫೋರ್ಸ್ ಕಟ್ಟಾಗಲ್ಲ ಇದು.
ಹ್ಞೂ
ಈ ರೀತಿ ಮಾಡಿದರೆ ಒಂದು ಸ್ವಲ್ಪ ಫೋರ್ಸ್ ಕಟ್ಟಾಗುತ್ತೆ ಇದು.
ಹ್ಞೂ ಹ್ಞೂ
ಈ ಜೆಟ್ಗಳಿಗೆ ಇದು ಜಾಸ್ತಿ ನೀರು ಬರುತ್ತೆ ಇದು ಇದು ಅದಕ್ಕೋಸ್ಕರ ನಾವು ಈ ರೀತಿ ಡೈರೆಕ್ಟ್ ಹಾಕಿದ್ದೀವಿ. ನಾವು ಇದರಲ್ಲಿ ನೀರು ಹೆಚ್ಚಾದಾಗ ಇದರಲ್ಲಿ ಸ್ಪ್ರೇ ಜೆಟ್ಟಲ್ಲಿ ಬಿಡ್ತೀವಿ, ಜೈನು ಜೆ ಸ್ಪ್ರೇ ಜೆಟ್ಟಲ್ಲಿ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗೆ ನೀರು ಯಾವಾಗ ಅವಶ್ಯಕತೆ ಇರುತ್ತೋ ಅದರಲ್ಲಿ ಮಾ ಅವಾಗ ಮಾತ್ರ ಇದರಲ್ಲಿ ಬಿಡ್ತೀವಿ. ಇದರಲ್ಲೇ ನಾವು ಜಾಸ್ತಿ ಬಿಡೋದು. ನೋಡ್ಬೋದು ನೀವು, ಇದು ಮಾಡೋದ್ರಿಂದ ಉಪಯೋಗ ನಿಮಗೆ ಜಾಸ್ತಿ ಅನುಕೂಲ ಇದೆ. ನೀರು ಅಟ್ ಎ ಟೈಮ್ ಇಷ್ಟು ಗಿಡಕ್ಕೆ ನೀರು ಕ ಸೇವ್ ಆಗುತ್ತೆ ನಿಮಗೆ. ಎಷ್ಟು ಚೆನ್ನಾಗಿ ನೀರು ಬರುತ್ತೆ ಇದು ನೋಡ್ಬೋದು. ಇಬ್ನಿ ಥರ ಚೆನ್ನಾಗಿ ಕುತ್ಕೊಳತ್ತೆ.
ಹ್ಞೂ
ಇದರಿಂದ ನಮಗೆ ಭಾಳ ಯೂಸ್ ಆಗುತ್ತೆ. ನೀರು ಜಾಸ್ತಿ ಆಗಲ್ಲ.
ಹಾಂ
ಆಮೇಲೆ ಅವಕ್ಕೂ ತಂಪಿರುತ್ತೆ ವಾತಾವರಣ. ತಂಪಿದಷ್ಟು ಕಡ್ಡಿ ಚೆನ್ನಾಗಿ ಹತ್ಕೊಳುತ್ತೆ.
ಹ್ಞೂ
ಮೊದಲು ಅಂದರೆ ಮಳೆಗಾಲದಲ್ಲಿ ಮಾತ್ರ ಹಾಕ್ತಿದ್ರು ಇದನ್ನು. ಈಗ ನಾವು ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡಿರೋದು.
ಹಾಂ
ಇವಾಗ ಹಾಕಿದ್ರೆ ನೀರೆಲ್ಲ ಮಳೆ ಇಲ್ವಲ್ಲ, ಇವಾಗ ಹಾಕಿದ್ರೆ ನೀರೆಲ್ಲ ಉಯ್ಬೇಕಾಗುತ್ತೆ, ನೀರು ಉಯ್ಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇದು ನಮಗೆ ಎರಡು ಅಡಿಕೆ ಗಿಡದ ದಯ ಹಾಕಿದ್ದೀವಿ, ನಾಲ್ಕು ಹಾಕಿದ್ದೀವಿ.
ಹಾಂ ಹಾಂ
ನಾವು ಜಾಸ್ತಿ ಬೆಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ನಾಲ್ಕು ಹಾಕಿದ್ದೀವಿ ಜೆಟ್ಟು.
ಹಾಂ ಹ್ಞೂ ಕೈ ಹಿಡ್ದು ತೋರ್ಸು ನೋಡೋಣ.
ನೋಡ್ಬೋದು ನೋಡಿ, ನೀರು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಬಟ್ ನೀರು ನೋಡಿ ನಮ್ಮ ಕೈಯಲ್ಲಿ ತೊಟ್ಟಿಗ್ತಾ ಇದೆ.
ಹಾಂ ಹಾಂ ಥರ ಇಬ್ನಿ ಥರ ಬತ್ತೈತೆ.
ಹಾಂ, ಇಬ್ನಿ ಥರ ಬರುತ್ತೆ.
ಹ್ಞೂ
ಇದು ಗಾಳಿಗೆ ಆ ಕಡೆ ಈ ಕಡೆ ಹಿಂಗೆ ಸ್ಪ್ರೆಡ್ ಆಗುತ್ತೆ.
ಹಾಂ
ಗಾಳಿ ಯಾವ ಕಡೆ ಬೀಸುತ್ತೆ ಆ ಕಡೆವರೆಗೂ ಅಷ್ಟು ದೂರನೂ ಹೋಗ್ತಾ ಇರುತ್ತೆ. ನಮಗೆ ನರ್ಸರಿ ಭಾಳ ಅನುಕೂಲ ಆಗಿದೆ.
ಹಾಂ
ಈ ಫೆಬ್ರವರಿ ತಿಂಗಳಲ್ಲಿ ನಾವು ಒಮ್ಮೆ ನಾಟಿ ಮಾಡಿದ್ದೀವಿ ಅಂದರೆ ನಮಗೆ ಒಂದು ಸ್ವಲ್ಪ ಖುಷಿ ಇರುತ್ತೆ.
ಹ್ಞೂ
ಇವಾಗ ನೋಡಿದರೆ ಒಂದು ಕಡ್ಡಿ ಹೋಗ್ದಂಗೆ ಎಷ್ಟು ನೀಟಾಗಿ ಹತ್ಕೊಂಡೈತೆ ಅಂದರೆ ಬರೀ ಹನ್ನೆರಡು ಹದಿಮೂರು ದಿನಕ್ಕೆಲ್ಲ ಈ ರೀತಿ ಕಣ್ಣಾಗಿ ಮೊಳಕೆ ಆಗಿದೆ.
ಹ್ಞೂ ಹ್ಞೂ
ತೋರಿಸ್ತೀನಿ ನಿಮಗೆ.
ಇದು ನರ್ಸರಿ ಮಾಡೋಕೆ ಎಷ್ಟು ಖರ್ಚಾಯಿತು?
ಇದು ನಮಗೆಲ್ಲ ಹತ್ತು ಮೀಟ್ರು ತಂದಿದ್ವಿ.
ಹಾಂ
ಇದು ಮೂವತ್ತು ಐದು ರೂಪಾಯಿನ ಒಂದು ಮೀಟ್ರು, ಹತ್ತು ಮೀಟ್ರಿಗೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟಿದ್ವಿ.
ಹಾಂ
ಇದು ಬ್ಲ್ಯಾಕ್ ಕಲರ್ದು ಚಪ್ರ ಹಾಕ್ತೀವಿ ಅಲ್ಲೂ ಗಿಡಕ್ಕೆ, ಅದೇ ಸ್ವಲ್ಪ ಮಿಕ್ಕಿತ್ತು, ಅದರಲ್ಲೇ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಇನ್ನು ನಾವು ಕಂಬ ಏನು ನಿಲ್ಸಂಗಿಲ್ಲ, ತೋಟದಲ್ಲೇ ಮಾಡಿರೋದ್ರಿಂದ ನಮಗೆ ನೆರಳು ಪರ್ಟಿಕ್ಯುಲರ್ ನೆರಳು ಹೆಚ್ಚಾಗುತ್ತೆ.
ಹಾಂ
ಬರೀ ಇದರಿಂದನೇ ಪೂರಾ ಬಿಸಿಲಲ್ಲಿ ಮಾಡಿದರೆ ಇದರಲ್ಲಿ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ಜಾಸ್ತಿ.
ಹಾಂ
ತೋಟದಲ್ಲಿ ಮಾಡಿದ್ರೆ ನಮಗೆ ಕಂಬ ನಿಲ್ಸೋದು ತಪ್ಪುತ್ತೆ, ಆಮೇಲೆ ಬಿಸಿಲು ಅವಾಯ್ಡ್ ಆಗುತ್ತೆ, ಟೂ ಇನ್ ಒನ್ ಕೆಲಸ ಆಗುತ್ತೆ.
ಲೋ ಕಾಸ್ಟ್ ನರ್ಸರಿ ಅಂತ ಕರಿಬೋದು.
ಹಾಂ, ಲೋ ಕಾಸ್ಟಲ್ಲಿ ರೈತರಿಗೆ ಅನುಕೂಲ ಆಗೋದಕ್ಕೋಸ್ಕರ ಎಲ್ಲರೂ ಮಾಡ್ಕೊಬೋದು.
ಹಾಂ ಹಾಂ ಹಾಂ
ಸಣ್ಣ ಪುಟ್ಟ ಈ ತರಕಾರಿ ಬೆಳೆಯೋರು ಸಸಿಗಳನ್ನೆಲ್ಲ ಅವರೇ ಬೆಳ್ಕೊಳೋದ್ರಿಂದ ಕ್ವಾಲಿಟಿನ ಮೇಂಟೈನ್ ಆಗುತ್ತೆ.
ಹಾಂ ಹಾಂ
ನಾವೀಗ ಎಲ್ಲೋ ಹೇಳ್ತೀವಿ ಯಾವುದೋ ಬೀಜ ನಾಟಿ ಮಾಡ್ತಾರೆ, ಇದೇ ತಳಿ ಅಂತ ಹೇಳಿ ಕೊಡ್ತಾರೆ ನಮಗೆ, ಅವಾಗ ಎಲ್ಲೋ ಮೋಸ ಆಗುತ್ತೆ.
ಹಾಂ ಹಾಂ ಹಾಂ
ಇದರಿಂದ ಅಂದರೆ ಓನ್ ಅವರೇ ಎಲ್ಲ ವ್ಯಾಪಾರ ಮಾಡೋದ್ರಿಂದ ನಾವು ಒಂದು ಸ್ವಲ್ಪ ದುಡ್ಡನ್ನು ಉಳಿಸ್ಬೋದು.
ಹಾಂ ಹಾಂ
ಈ ಕೃಷಿಗೆ ಅಂತಲೇ ಕೆಲವೊಂದು ದುಡ್ಡು ಇನ್ವೆಸ್ಟ್ ಮಾಡ್ತೀವಿ, ಆ ದುಡ್ಡು ನಮಗೂ ಸೇವ್ ಆಗುತ್ತೆ.
ಹಾಂ
ಯಾಕಂದರೆ ಒಂದು ಮೂರು ವರ್ಷದವರೆಗೂ ಬರುತ್ತೆ, ನಮಗೇನು ತೊಂದರೆ ಇಲ್ಲ ತೋಟದಲ್ಲಿ.
ಹ್ಞೂ ಹ್ಞೂ
ಇದಕ್ಕೇನು ಅಂಥ ಖರ್ಚು ಏನಿಲ್ಲ. ನಮ್ಮಲ್ಲಿರೋ ಇದರಲ್ಲಿ ನಿಮ್ಮ ಪೈಪೆಲ್ಲ Drip ಪೈಪೆಲ್ಲ ಮನೇಲಿ ಇದ್ದೇ ಇರುತ್ತೆ.
ಹಾಂ.
ಆಲ್ಮೋಸ್ಟ್ ಅಲ್ಲಿ ರೈತರು ಎಲ್ಲರದ್ದು ಹತ್ರನೂ ಮಡ್ಗೆ ಇರ್ತಾರೆ.